ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು Kannadathi ಫ್ರೆಂಡ್ಸ್ ಮಾತಾಡ್ತಾ ಇರೋದು. ನಾನು ನಿಮ್ಮನ್ನು ಒಂದು ಕಡೆ ಇವತ್ತು ಕರ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಬನ್ನಿ. ಅದೇನೆಂದರೆ, ನಮ್ಮನೆ ಹತ್ರ ಒಂದು ರಾಷ್ಟ್ರೀಯ ಗ್ರಾಹಕರ ಮೇಳ ಅಂತ ಒಂದು ಎಕ್ಸಿಬಿಷನ್ ಓಪನ್ ಆಗಿತ್ತು. ಓಪನ್ ಆಗಿ ಒಂದು 10-15 ಡೇಸ್ ಆಗಿತ್ತು. ಹೋಗಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಂದು ನೋಡಿ ಹೇಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಏನಂದರೆ, ಆ ಎಕ್ಸಿಬಿಷನಲ್ಲಿ ಫಸ್ಟ್ನೇದಾಗಿ ನಾವು ಫಿಶ್ಗಳು ನೋಡ್ತಾ ಹೋಗ್ಬೋದು ಫ್ರೆಂಡ್ಸ್. ವೆರೈಟೀಸ್ ಆಫ್ ಫಿಶ್ಗಳಿದ್ದಾವೆ, ನೋಡ್ತಿರ್ಬೋದು ನಿಮಗೆ ಎಷ್ಟೊಂದು ಪುಟ್ಟ ಪುಟ್ಟ ಫಿಶ್ಗಳಿದ್ದಾವೆ ಅಂದರೆ ವೆರೈಟೀಸ್ ಆಫ್ ಫಿಶ್ ನಾವು ನೋಡೇ ಇಲ್ಲ ಫ್ರೆಂಡ್ಸ್. ನಾನಂತೂ ನೋಡಿಲ್ಲ ಇಲ್ಲಿ ತನಕ ಇಷ್ಟೊಂದು ವೆರೈಟೀಸ್ ಆಫ್ ಫಿಶಸ್ನ. ಸೊ ನೋಡ್ತಾ ಹೋದಷ್ಟು ಎಷ್ಟೊಂದು ಫಿಶ್ಗಳಿತ್ತಂದರೆ ನಿಜಕ್ಕೂ ನನಗೆ ಅನ್ನಿಸ್ತು, ಎಷ್ಟು ಫಿಶಲ್ಲಿ ಕೂಡ ಇಷ್ಟೊಂದು ವೆರೈಟೀಸ್ ಆಫ್ ಫಿಶಸ್ ಇದೆನಾ ಅಂತ. ಪುಟ್ಟ ಪುಟ್ಟ ಫಿಶು ಫ್ರೆಂಡ್ಸ್, ನೋಡ್ತಾ ಹೋದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನನಗೆ ಎಷ್ಟೊಂದು ಖುಷಿ ಆಗ್ತಾಯಿತ್ತು, ಇನ್ನು ಮಕ್ಕಳಿಗೆ ಕೇಳೋಂಗೆ ಇಲ್ಲ. ಎಷ್ಟು ಖುಷಿ ಪಡ್ತಾಯಿದ್ರು ಅವ್ರು ಇದನ್ನೆಲ್ಲ ನೋಡಿ ಅಂದರೆ. ನೋಡಿ ಇಲ್ಲಿ ಇದೊಂದು ಫಿಶ್ಶು, ಈ ಥರದ್ದೊಂದೊಂದು ಫಿಶ್ಶು ಡಿಫ್ರೆಂಟ್ ಡಿಫ್ರೆಂಟ್ ಇತ್ತು ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಚೇಂಜ್ ಇತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾವು ಹೋಗೋಣ ನೋಡೋಣ ಅಂತೇಳ್ಬಿಟ್ಟು ಇವತ್ತು ಹೋಗಿದ್ವಿ. ಇದು ನೋಡಿ, ಇದು ನೋಡಲಿಕ್ಕೆ ನಿಮಗೆ ಸೇಮ್ ಮೈಸೂರಲ್ಲಿ ಒಂದು ಫಿಶ್ ಲ್ಯಾಂಡ್ ಅಂತ ಇದೆ. ಸೊ ಅಲ್ಲಿ ಇದೇ ಥರ ವೆರೈಟೀಸ್ ಆಫ್ ಫಿಶಸ್ ಇದೆ. ಸೊ ಅದೇ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಸೆಟ್ ಹಾಕಿರೋದು ಒಂದು 1 ಮಂತ್ ಹಂಗೆ ಹಾಕಿರ್ತಾರೆ ಅವರು, ಮತ್ತು ಬೇರೆ ಕಡೆ ಹೋಗ್ತಾರೆ. ಇವಾಗ ಸದ್ಯಕ್ಕೆ ನಮ್ಮನೆ ಹತ್ರ ಇತ್ತು. ಸೊ ಅದಕ್ಕೆ ನಾನು ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ನೋಡಿ ಟನಲ್ಲು, ಇದು ನೋಡ್ತಾ ಇದ್ದರೆ ನನಗೆ ಮೈಸೂರಲ್ಲಿ ನಾವು ಒಂದು ಸಲ ಹೋಗಿದ್ವಿ ಫ್ರೆಂಡ್ಸ್, ಸೇಮ್ ಅದೇ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿತ್ತು, ವರ್ತ್ ಅನ್ನಿಸ್ತು. ಒಬ್ಬರಿಗೆ ಎಂಟ್ರಿ ಫೀಸ್ ಬಂದು 100 ರುಪೀಸು. ಒಳಗಡೆ ಎಂಟ್ರಿ ಆಗೋಕ್ಕೆ 100 ರುಪೀಸು. ಅದು ಅಡಲ್ಟಿಂದ ಚಿಲ್ಡ್ರನ್ಸ್ ತನಕ ಒಂದೇ ಫೀಸ್ ಇತ್ತು, 100 100. ಒಳಗಡೆ ಹೋದರೆ ಇದು ನೋಡ್ಕೊಳ್ತಾ ನೋಡ್ಕೊಳ್ತಾ ಹೋದರೆ ಇದು ಇನ್ನು ಮುಂದೆ ಬೇರೆ ಬೇರೆ ಸ್ಟಾಲ್ ಸಿಗುತ್ತೆ. ನೀವು ನೋಡಿ ನೋಡ್ತಿರ್ಬೋದು, ವೆರೈಟೀಸ್ ಆಫ್ ಕಲರ್ ಫಿಶಸ್ ಇದೆ. ಇದೆಲ್ಲ ನೋಡ್ತಿದ್ರೆ ನಮಗೇನೆ ಎಷ್ಟು ಖುಷಿಯಾಗುತ್ತೆ. ಅದು ಮಕ್ಕಳಿಗೆಲ್ಲ ಕೈಯಲ್ಲಿ ಸಿಗೋ ಹಾಗೆ ಇದ್ದಿದ್ರೆ ಹೆಂಗಿರ್ತಿತ್ತು, ಅವ್ರು ಹಿಡ್ಕೊಳ್ಳೋಕೆ ಟ್ರೈ ಕೂಡ ಮಾಡ್ತಾಯಿದ್ರು. ಬಟ್ ಅದು ಇದರಲ್ಲಿರೋದ್ರಿಂದ ಅವ್ರಿಗೆ ಆಗಿಲ್ಲ, ತುಂಬ ಖುಷಿಪಟ್ಟರು. ಅದಕ್ಕೆ ನೋಡಿ ಇಲ್ಲಿ ನೋಡಿ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ಸು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದೊಂದು ನೋಡ್ತಾ ಹೋದರೆ ಎಷ್ಟೊಂದು ಫಿಶಸ್ ಇರುತ್ತಾ, ಫಿಶಸ್ಸಲ್ಲಿ ಇಷ್ಟೊಂದು ವೆರೈಟೀಸ್ ಇರುತ್ತಾ ಅಂತ ಅನ್ನಿಸ್ತಾ ಇತ್ತು ನನಗೆ. ತುಂಬಾ ಚೆನ್ನಾಗಿತ್ತು. ನೋಡಿ ನೀವು ನೋಡ್ತಿರ್ಬೋದು, ಇದೊಂಥರ ಫಿಶ್ಶು, ಇದು ನೋಡಲಿಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿಗೆ ಬಂದರೆ ಇಲ್ಲಿ ಇದೊಂಥರ ಫಿಶ್ಶು ಫ್ರೆಂಡ್ಸ್, ಚೆನ್ನಾಗಿತ್ತು. ನೆಕ್ಸ್ಟು ನೋಡ್ತಾ ಹೋದರೆ ನಮಗೆ ಬುಕ್ ಸ್ಟಾಲ್ಸ್ ಸಿಗತ್ತೆ. ಸೊ ಅದು ಇದು book stalls friends, books varieties of books ಇತ್ತು. ಮತ್ತು ಜನರಲ್ ನಾಲೆಡ್ಜ್ ಬುಕ್ಸ್ಗಳು, ಮತ್ತು ಈ ಥರ ಹ್ಯಾಂಡ್ ರೈಟಿಂಗ್ ಬುಕ್ ಎಲ್ಲ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಸ್ಟಿಕ್ಕರ್ಸು, ಮಕ್ಕಳಿಗೆ ಚಿಕ್ಕ ಪುಟ್ಟ ಸ್ಟೇಷನರಿ ಐಟಮ್ಸ್ ಎಲ್ಲ ಹಾಕಿದ್ರು ಇದೇ ಎಕ್ಸಿಬಿಷನಲ್ಲಿ. ನೋಡ್ತಾ ಇರ್ಬೋದು. ಇದು ಓಲ್ಡ್ ಲೀಫ್ ಬುಕ್ಸ್ ಅಂತ ತುಂಬ ಹಳೇದಿರುತ್ತೆ, ಹಳೆ ಕಾಲದ ಬುಕ್ಗಳು ಇತ್ತು ನೋಡಿ. ನಿಮಗೆ ನೋಡ್ತಾ ಹೋದರೆ ಇಲ್ಲಿ ಸ್ಟೇಷನರೀಸ್ ಬರ್ತಾ ಇದೆ. ಸ್ಟೇಷನರೀಸ್ ಅಂದರೆ ಮಕ್ಕಳಿಗೆ ಎಷ್ಟು ಕಲರ್ ಕಲರ್ ಪೆನ್ಸಿಲು, ಪೇಂಟಿಂಗ್ದು ಅದೆಲ್ಲ ತುಂಬ ಇಷ್ಟಪಡ್ತಾಯಿದ್ರು. ಇಲ್ಲಿ ಬಂದು ಮಕ್ಕಳಿಗೆ ಕನ್ನಡಕಗಳು ಸಿಗ್ತಾಯಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ವಾಚ್ಗಳು ಕೂಡ ಕಲರ್ಫುಲ್ಲಾಗಿತ್ತು. ಸೊ ಇಲ್ಲಿ ಇನ್ನು ನೆಕ್ಸ್ಟ್ ಸ್ಟಾಲ್ ಬಂದು ನಮಗೆ ಬ್ಯಾಂಗಲ್ಲು, ಇಮಿಟೇಷನ್ ಜ್ಯುವೆಲ್ರಿ ಅಂತೀವಲ್ಲ ಅದೇ ಥರ ಇತ್ತು ಇದೂ. ಸೊ 1 ಗ್ರಾಮ್ ಗೋಲ್ಡ್ ಅಂತ ಅವ್ರು ಹೇಳಿದರು. ನಾನು ನೋಡಿದೆ, ಚೆನ್ನಾಗಿತ್ತು ಫ್ರೆಂಡ್ಸ್. ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಕಲೆಕ್ಷನ್ಸು ಚೆನ್ನಾಗಿತ್ತು. ನೋಡಿ, ಇದೆಲ್ಲ ಇಮಿಟೇಷನ್ ಜ್ಯುವೆಲ್ರಿ ಅಂತೆ. ನೆಕ್ಸ್ಟು ಈ ಥರ ಈ ಕಡೆ ಬಂದರೆ ಸೇಮ್ ಇದೆಲ್ಲ ಕಾಸ್ಮೆಟಿಕ್ಸ್ ಬರುತ್ತಲ್ಲ ಆ ಥರ ಶಾಪು. ಈ ಕಡೆ ಬಂದು ಹಪ್ಳ, ಸಂಡಿಗೆ, ಉಪ್ಪಿನಕಾಯಿ ಆ ಥರ ಶಾಪ್ಸು. ನಾನು ನೋಡೋಣ ಅಂತ ಹೋದೆ. ಇದರಲ್ಲಿ ನಾನು ಗಾರ್ಲಿಕ್ ಹಪ್ಳ ಅಂತ ಒಂದು ತೊಗೊಂಡೆ, ಚೆನ್ನಾಗಿತ್ತು ಸಂಡಿಗೆ. ವೆರೈಟಿ ಇತ್ತು ತುಂಬ, ಜಾಕ್ ಫ್ರೂಟ್ ಅಂತೆ, ಗಾರ್ಲಿಕ್ಕು ಮತ್ತು ಜಿಂಜರ್ ಹಪ್ಪಳ, ಆನಿಯನ್ ಹಪ್ಪಳ ಆ ಥರ ಎಲ್ಲ ಇತ್ತು, ಟೊಮ್ಯಾಟೊ ಹಪ್ಪಳ ಆ ಥರ ಎಲ್ಲ ಇತ್ತು. ಮತ್ತು ಅದ್ರದ್ದು ಆಪೋಸಿಟೇ ಇನ್ನೊಂದು ಸ್ಟಾಲ್ಸ್ ಇತ್ತು. ಅಲ್ಲೋಗಿ ನೋಡುವಾಗ ಹೆಣ್ಮಕ್ಳಿಗೆ ಏನೆಲ್ಲ ಬೇಕಾಗುತ್ತೆ ಥಿಂಗ್ಸು, ರಿಬ್ಬನ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸು, ಸ್ಟಿಕ್ಕರ್ಸು ಆ ಥರದ್ದು. ಇದರಲ್ಲಿ ನಾವು ಒಂದೆರಡು ಕ್ಲಿಪ್ಸ್ ಎಲ್ಲ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಸೊ ನೀವು ನೋಡ್ತಿರ್ಬೋದು, ಈ ಥರ ಕ್ಲಿಪ್ಸ್ ಎಲ್ಲ ಇತ್ತು friends. Hair bands, earring collection ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ನೋಡಿ, ನಾನು ಕೇಳಿದೆ ವೀಡಿಯೋ ತೊಗೊಳ್ಬೋದಾ ಅಂತ, ತೊಗೊಳ್ಳಿ ಅಂತ ಹೇಳಿದರು. ಬಟ್ ಒಂದೊಂದು ಶಾಪವರು ಅಲೋ ಮಾಡಿಲ್ಲ ವೀಡಿಯೋ ತೊಗೊಳಕ್ಕೆ, ಇನ್ನೂ ತುಂಬ ಶಾಪ್ಸ್ ಇತ್ತು, ಅಲೋ ಮಾಡಿಲ್ಲ. ಮತ್ತೊಂದು ಕಡೆ ಬರುವಾಗ ತಿಂಡಿಗಳು, ಯಾವುದೆಲ್ಲ ಪ್ಲೇಸಲ್ಲಿ ಏನೆಲ್ಲ ತಿಂಡಿಗಳು ಫೇಮಸ್ ಇರುತ್ತೆ ಅದ್ರದ್ದು ಒಂದು ತಿಂಡಿಗಳ ಪ್ಲೇಸ್ ಇತ್ತು, ಸೊ ಶಾಪ್ಸ್ ಇತ್ತು. ಸೊ ಅದರಲ್ಲಿ ನಾನು ಬಂದು ಹಾಗಲಕಾಯಿ ಚಿಪ್ಸ್ ತೊಗೊಂಡೆ. ಹಾಗಲಕಾಯಿ ಚಿಪ್ಸು, ಹಲ್ವ ತೊಗೊಂಡೆ friends. Mix fruit halwa, dry ಫ್ರೂಟ್ದು ಚೆನ್ನಾಗಿತ್ತು. ಇದು 1 kg ಬಂದು 200 ರೂಪಾಯಿ. ನಾವೊಂದು ಹಾಫ್ kg ತೊಗೊಂಡಿದ್ವಿ. ಮತ್ತು ಈ ಥರ ಒಂದು ಗೃಹಾಲಯ ಥರ ಇತ್ತು, ವ್ಯಾಕ್ಸ್ ಮ್ಯೂಸಿಯಂ ಅನಿಸುತ್ತೆ ಇದು, ಯಾವ ಥರ ಅಂತ ನನಗೆ ಅರ್ಥ ಆಗಿಲ್ಲ. ಬಟ್ ಮೂಮೆಂಟ್ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತು. ಮಕ್ಕಳಂತೂ ತುಂಬ ಖುಷಿ ಪಡ್ತಾರೆ ಇಲ್ಲಿಗೆ ಹೋದರೆ. ಟೈಮ್ ಇದ್ದರೆ ಈ ಸರೌಂಡಿಂಗಲ್ಲಿ ಯಾರಾದರೂ ಇದ್ದರೆ ನೀವು ನನ್ನ ಸಬ್ಸ್ಕ್ರೈಬರ್ಸು ಹೋಗಿ ನೋಡಿ, ಚೆನ್ನಾಗಿದೆ. ನೋಡಿ, ಈ ಥರ ಮೂಮೆಂಟ್ ಎಲ್ಲ ಮಾಡುವಾಗ ರಿಯಲ್ ಆನೆ ಥರನೇ ಫೀಲ್ ಆಗ್ತಾಯಿತ್ತು. ಎಲ್ಲ ಪ್ರಾಣಿಗಳು ಕೂಡ ಅದೇ ಥರ ಮೂಮೆಂಟ್ ಮಾಡ್ತಾಯಿತ್ತು. ಮಕ್ಕಳಂತೂ ತುಂಬ ಖುಷಿಪಟ್ಟರು ಫ್ರೆಂಡ್ಸ್. ಈ ಕಡೆ ಬಂದರೆ ಫಿಶಸ್ಸು, ಇದು ಅಕ್ವೇರಿಯಂ ಟೈಪು ಚಿಕ್ಕ ಚಿಕ್ಕದು. ಇದರಲ್ಲಿ ಸ್ಪಾ ಕೂಡ ಇತ್ತು.
ಸ್ಪಾ ಇತ್ತು. ನನ್ನ ಮಗನಿಗೆ ಚಿಕ್ಕ ಫಿಶ್ ಸ್ಪಾ ಮಾಡಿಸೋಣ ಅಂದ್ಕೊಂಡೆ, ಅವ್ನು ತುಂಬ ಭಯಪಟ್ಟ. ನೋಡಿ ಇದೆಲ್ಲ ಮಕ್ಕಳಿಗೆ. ಇನ್ನೊಂದು ಕಡೆ ಈ ಕಡೆ ಫುಟ್ ಮಸಾಜ್ ಇತ್ತು, ತೋರಿಸ್ತೀನಿ ನೋಡಿ. ಇಲ್ಲಿ ಫುಟ್ ಮಸಾಜ್ ಇದೆ, ಅದು ಕೂಡ ಅಷ್ಟೇ ಪೇಯ್ಡ್ ಸರ್ವಿಸು, ತುಂಬ ಚೆನ್ನಾಗಿತ್ತು. ಈ ಥರದ್ದು ಒಂದೊಂದು ಫೋಟೋ ಪಿಕ್ಚರ್ಸ್ ಹಾಕಿದರು, ಫೋಟೋ ತೊಗೊಳಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಕಡೆ ಬಂದರೆ ಶೂಟರ್ ಅಂತ, ಇದು ಒಂದು ಗನ್ ಕೊಡ್ತಾರೆ, ಅದರಲ್ಲಿ ಶೂಟ್ ಮಾಡಿ ನಾವು ಒಂದಿಷ್ಟು ಅಮೌಂಟ್ ಅಂತನೋ ಇಲ್ಲ ಗಿಫ್ಟ್ ಆ ಥರ ಏನಾದರೂ ಇಟ್ಟಿರ್ತಾರೆ ಅದು. ನೆಕ್ಸ್ಟು ನಾವು ಗೇಮ್ ಪಾರ್ಟಿಗೆ ಬಂದ್ವಿ. ಗೇಮ್ ಪಾರ್ಟಲ್ಲಿ ನನ್ನ ಮಕ್ಕಳಿಬ್ಬರು ಮತ್ತು ನನ್ನ ತಾಯಿ ಅವರು ಕುತ್ಕೊಂಡಿದ್ದಾರೆ ನೋಡಿ, ನೋಡ್ಬೋದು. ಅವರು ಕೂಡ ತುಂಬ ಖುಷಿಪಟ್ಟರು. ನಂಗೆ ಈ ಥರದ್ರಲ್ಲೆಲ್ಲ ಕುತ್ಕೊಳ್ಳೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಅವರಂತೂ ತುಂಬ ಖುಷಿಪಟ್ಟಿದ್ದಾರೆ ಇದರಲ್ಲಿ ಫ್ರೆಂಡ್ಸ್. ಎಷ್ಟು ಖುಷಿ ಅಂದರೆ ಅವ್ರ ಖುಷಿ ನೋಡೋಕ್ಕೆ ಆಗ್ತಾಯಿಲ್ಲ, ತುಂಬ ಖುಷಿಪಟ್ಟರು. ಸೊ ಅವರಿಗೋಸ್ಕರನೇ ನಾವು ಕೂಡ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗಿರಲಿಲ್ಲ. ಅವ್ನು ಯಾವಾಗಲೂ ಕೇಳ್ತಾಯಿದ್ದ, ಮಮ್ಮಿ ಹೋಗೋಣ ಹೋಗೋಣ ಅಂತ. ಸೊ ಅದಕ್ಕೆ ಇವತ್ತು ಕರ್ಕೊಂಡು ಹೋಗಿದ್ದೀನಿ ಫ್ರೆಂಡ್ಸ್. ಇದು ಒಂದು 50 ರುಪೀಸ್ ಏನೋ ಆಗುತ್ತೆ ಒಬ್ಬರಿಗೆ, ಅಲ್ಲ 100 ರುಪೀಸ್ ಆಗುತ್ತೆ. 100 ರುಪೀಸ್ ಒಬ್ಬರಿಗೆ, 3 ಮೆಂಬರ್ಸಿಗೆ 300 ರುಪೀಸು. ಒಂದು 10 ರೌಂಡ್ಸ್ ಹಾಕ್ತಾರೆ ಇದೇ ಥರ. ವರ್ತ್ ಅನ್ನಿಸ್ತು ಹೋಗಿದ್ದು, ಒಳಗಡೆ ಚೆನ್ನಾಗಿತ್ತು. ಇದೆಲ್ಲ ತುಂಬ ದೊಡ್ಡ ದೊಡ್ಡ ಗೇಮ್ಸ್ ಇತ್ತು, ಅದರಲ್ಲಿ ಮಕ್ಕಳನ್ನ ಕೂರ್ಸೋಕ್ಕಾಗಲ್ಲ ಅಂತ ಅದರಲ್ಲಿ ಏನು ಕೂರ್ಸೋಕೆ ಹೋಗಿಲ್ಲ. ಕೆಲವೊಂದು ಫುಡ್ ಸ್ಟಾಲ್ಸ್ ಇದ್ದಾವೆ ಅಂತ ಹೇಳಿದ್ನಲ್ಲ, ಇದರಲ್ಲಿ ನನ್ನ ಮಗ ಕೂತ್ಕೊಂಡಿದ್ದಾನೆ, ಇದೆಲ್ಲ ಆಟ ಆಡ್ತಾ ಇದ್ದಾನೆ. ಇದು ಸ್ವಲ್ಪ ಭಯ ಆಗುತ್ತೆ ಫ್ರೆಂಡ್ಸ್, ತಲೆ ಸುತ್ತೆಲ್ಲ ಬರುತ್ತೆ, ಮಕ್ಕಳನ್ನ ಒಬ್ಬೊಬ್ರನ್ನ ಕೂರ್ಸೋಕ್ಕಾಗಲ್ಲ. ಇನ್ನು ಇವಳಂತೂ ಇವಳ ಖುಷಿಗೆ ಲೆಕ್ಕನೇ ಇಲ್ಲ, ಅಷ್ಟು ಖುಷಿ ಪಟ್ಟಿದ್ದಾಳೆ. ಅಮ್ಮ ಯಾವ್ದು ಗೇಮ್ ನೋಡಿದ್ರು ಅಮ್ಮ ಅದು ಆಡಬೇಕು, ಇದು ಆಡಬೇಕು, ಇದು ಬೇಕು, ಇದು ಬೇಕು ಅಂತಿದ್ಲು. ಬಟ್ ಚಿಕ್ಕ ಹುಡುಗಿ ಆಗಿರೋದ್ರಿಂದ ಇವಳು ಬಿಲೋ 3 ಇಯರ್ಸ್ ಇದ್ದಾಳೆ. ಸೊ ಅದಕ್ಕೋಸ್ಕರ ಎಲ್ಲ ಆಟನೂ ಆಡ್ಸೋಕ್ಕಾಗಿಲ್ಲ. ಕೆಲವೊಂದು ಇವಳಿಗೆ ಯಾವುದೆಲ್ಲ ಮ್ಯಾಂಡೇಟ್ರಿ ಲೈಕ್ ಮಾಡಿಸ್ಬೋದು, ಆಟ ಆಡಿಸ್ಬೋದು ಅನ್ನಿಸ್ತು, ಅದರಲ್ಲೆಲ್ಲ ಆಟ ಆಡಿಸಿದ್ದೀನಿ. ತುಂಬ ಖುಷಿಪಟ್ಲು ನೋಡಿ. ಅವಳ ಖುಷಿ ನೋಡಿ, ನೀವೇ ನೋಡಿ ಎಷ್ಟು ಖುಷಿ ಪಡ್ತಿದ್ದಾಳೆ ಅಂದರೆ, ಇನ್ನೂ ದೊಡ್ಡ ದೊಡ್ಡ ಗೇಮೆಲ್ಲ ಆಡಬೇಕಂತ ತುಂಬ ಹಠ ಹಿಡಿದ್ಲು. ಬಟ್ ಅದೆಲ್ಲ ಆಟ ಆಡ್ಸೋಕ್ಕಾಗಲ್ಲಲ್ಲ ಫ್ರೆಂಡ್ಸ್. ಏಜ್ ಲಿಮಿಟು ಇತ್ತು ಇದರಲ್ಲಿ, below 3 years, above 3 years, 5 years ಹಾಗೆ. ಸೊ ಇಲ್ಲಿ ವಾಟ್ರ್ ಗೇಮ್ ನೋಡ್ಬೋದು ನೀವು. ಈ ಥರದ್ದೊಂದು ಮುಂಚೆ ಒಂದು ಎಕ್ಸಿಬಿಷನ್ ಇತ್ತು, ಅದರಲ್ಲಿ ಇದೇ ಗೇಮ್ ಆಡಿದ್ದ. ಇದರಲ್ಲಿ ಇದು ವಾಟ್ರ್ ಗೇಮ್ ಇದೊಂದೇ ಇದ್ದಿದ್ದು, ಅದಕ್ಕೆ ಈ ಗೇಮ್ ಇದೇ ಗೇಮ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಅವನಿಗಂತೂ ಎಷ್ಟು ಖುಷಿ ಅಂದರೆ ಈ ಥರ ಆಟ ಆಡೋದ್ರಲ್ಲೆಲ್ಲ ತುಂಬ ಖುಷಿ ಪಡ್ತಾನೆ ಅವ್ರು. ನೀವೇ ನೋಡ್ಬೋದು ಅವನದು ಆ್ಯಕ್ಟಿವಿಟೀಸ್ ಹೆಂಗಿದೆ ಅಂತ. ತುಂಬ ಚೆನ್ನಾಗಿ ಆಟ ಆಡಿ ಖುಷಿ ಪಟ್ಟಿದ್ದಾನೆ ನೋಡಿ. ಅದು ರಿವರ್ಸ್ ಬರ್ತಾಯಿಲ್ಲ, ಅವ್ನು ಬಿಡ್ತಾಯಿಲ್ಲ. ಅದು ರಿವರ್ಸ್ ಬರಲ್ಲ, ಅದು ನೀಟಾಗಿ ತೊಗೊಳ್ಬೇಕು, ಅವನಿಗೆ ಅದು ಗೊತ್ತಾಗ್ತಾ ಇರಲಿಲ್ಲ. ಸೊ ಅದು ಯಾವ ಕಡೆ ಡೈರೆಕ್ಷನಲ್ಲಿ ಹೋಗುತ್ತೆ ಅದೇ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದ. ಮತ್ತೆ ನೋಡಿ ರಿವರ್ಸ್ ತೊಗೊಳ್ತಾನೆ ಈಗ, ತೊಗೊಂಡು ಮತ್ತೆ ಮುಂದೆ ಬರಬೇಕು.
ಬರ್ತಾನೆ ನೋಡಿ ಮುಂದೆ. ಅಂದರೆ ಮುಂದೆ ಹೋಗಬೇಕಂದ್ರೆ ಈಸಿಯಾಗಿ ಹೋಗ್ಬಿಡ್ತಾರೆ. ಟರ್ನಿಂಗ್ ಎಲ್ಲ ತೊಗೊಳ್ಬೇಕು ಮತ್ತು ಬ್ಯಾಕ್ ಹೋಗ್ಬೇಕಂದ್ರೆಲ್ಲ ತುಂಬ ಕಷ್ಟ ಆಗ್ತಿತ್ತು ಅವರಿಗೆ. ಹಾಗಾಗಿ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಆಡಿದ ಗೇಮ್ ಅದು. ಅವನು ತುಂಬ ಎಂಜಾಯ್ ಮಾಡ್ದ. ನೀವು ನೋಡ್ತಿರ್ಬೋದು ಅವನು ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ ಅಂತ. ಅದು ಬರ್ತಿರಲ್ಲ, ಒಂದೊಂದು ಕಡೆ ಸ್ಟ್ರಕ್ ಆಗಿಬಿಡುತ್ತೆ. ಅದು ಗೈಡರ್ ಕೂಡ ಇರ್ತಾರೆ, ಅವರು ಅವನನ್ನು ಕೂರಿಸಿ ಹೇಳ್ಬಿಟ್ಟು ಈ ಕಡೆ ಬಂದುಬಿಡ್ತಾರೆ. ಮತ್ತು ನೆಕ್ಸ್ಟ್ ಅವರೇ ಅದನ್ನು ಮೂವ್ ಮಾಡ್ಕೊತ ಹೋಗಬೇಕು. ಚೆನ್ನಾಗಿ ಅನ್ನಿಸ್ತು. ನೀವು ನೋಡ್ತಿರ್ಬೋದು ಗೈಡರ್ ಕೂಡ ಹೋಗಿದ್ದಾರೆ ನೋಡಿ, ಅವ್ರು ಗೈಡ್ ಮಾಡ್ತಾರೆ ನಮಗೆ ಯಾವ ಥರ ಮೂವ್ ಮಾಡಬೇಕು ಏನಂತ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಗೇಮ್ ನೋಡೋಣ ಅಂತ ಬಂದ್ವಿ. ಇದು ಬಂಗಿ ಜಂಪಿಂಗ್ ಅಂತ, ಅವನಿಗೆ ತುಂಬ ಇಷ್ಟ, ಅದನ್ನು ಆಟ ಆಡಿಸಿದ್ದೀನಿ. ಇದು ಸರೌಂಡಿಂಗ್ ಈ ಥರ ಇತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ. ತುಂಬ ಎಂಜಾಯ್ ಮಾಡಿದ್ವಿ. ವರ್ತು 100 ರುಪೀಸ್ ಕೊಟ್ಟು ಹೋಗ್ಬೋದು, ಎಂಟ್ರಿ ಟಿಕೆಟ್ 100 ರುಪೀಸು. ಇದು ಸ್ಪೆಷಲ್ ಚುರ್ಮುರಿ ಅಂತ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಶಿವಕುಮಾರ್ ಸ್ವಾಮೀಜಿ ಫೋಟೋ ಇರ್ಬೋದು, ಅಪ್ಪು ಅವ್ರ ಫೋಟೋ ಇರ್ಬೋದು ಇದೆ. ಸೊ ಯೂಶ್ವಲಿ ಬಂದು ನಾನು ಅಪ್ಪು ಫ್ಯಾನ್ ಮತ್ತು ಶಿವಕುಮಾರ್ ಸ್ವಾಮೀಜಿ ವಿದ್ಯಾರ್ಥಿನಿ. ಯಾಕಂದ್ರೆ ನಾನು ಅವ್ರದ್ದೇ ಸಂಸ್ಥೆಯಲ್ಲಿ ಓದಿರೋಳು, ನನಗೆ ತುಂಬ ಹೆಮ್ಮೆ ಇದೆ ಅದ್ರ ಬಗ್ಗೆ ಹೇಳ್ಕೊಳ್ಳೋಕ್ಕೆ. ಇದೆಲ್ಲ ಬಂದು ಇದು ನೋಡಿ, ಇದೊಂದು ಗೇಮು. ಈ ಗೇಮ್ ಕೂಡ ಆಡಿಸ್ದೆ, ಬಟ್ ಅದ್ರ ಟೈಮಲ್ಲಿ ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಇವಾಗ ನಾವು ಬಂದಿರೋದು ಮ್ಯಾಜಿಕ್ ಶೋಗೆ. ಇಲ್ಲಿ ಮ್ಯಾಜಿಕ್ ಶೋ ಆಗುತ್ತೆ ನೋಡಿ. ಈ ಮ್ಯಾಜಿಕ್ ಶೋ ತುಂಬ ಚೆನ್ನಾಗಿತ್ತು, ಬಟ್ ಅವರು ಕೆಲವೊಂದು ವೀಡಿಯೋ ತೊಗೊಳಕ್ಕೆ ಬಿಡಲಿಲ್ಲ. ಕದ್ದು ಮುಚ್ಚಿ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಮ್ಯಾಜಿಕ್ ಮಾಡ್ತಾರೆ ಅಂದರೆ. ಇಲ್ಲಿ ಕೂಡ ಎಂಟ್ರಿ ಟಿಕೆಟ್ 100 ರುಪೀಸ್ ಬಂದು 100 ರುಪೀಸ್, 100 ರುಪೀಸ್ ಇದಕ್ಕೆ 100 ರುಪೀಸ್ ಕೊಟ್ಟು ನಾವು 4 ಜನ ಹೋಗಿದ್ವಿ. ನಾನು, ನನ್ನ ತಂಗಿ, ನಮ್ಮಮ್ಮ ಮತ್ತು ನನ್ನ ಮಕ್ಕಳಿಬ್ಬರು. ಸೊ ತುಂಬ ನನಗೆ ವರ್ತ್ ಅನ್ನಿಸ್ತು ಫ್ರೆಂಡ್ಸ್. ಈ ಥರದ್ದೆಲ್ಲ ಇವಾಗ ನೋಡೋಕ್ಕೆ ಸಿಗಲ್ಲ. ಹಿಂದೆ ತುಂಬ ಹಿಂದೆ ಇತ್ತು. ನಾವು ಚೈಲ್ಡ್ಹುಡಲ್ಲೆಲ್ಲ ಇದ್ದಾಗ ಈ ಥರ ಮ್ಯಾಜಿಕ್ ಶೋ ಮಾಡ್ಕೊಂಡು ಊರ ಕಡೆ ಎಲ್ಲ ಬರ್ತಾಯಿದ್ರು. ಒಂದೊಂದು ಸಲ ಸ್ಕೂಲ್ಗಳಲ್ಲೇ ಕರೆಸ್ತಾಯಿದ್ರು. ನಾನೊಂದು ಸಲ ನೋಡಿದ್ದೀನಿ, ನಮ್ಮ ಸ್ಕೂಲಲ್ಲಿ ಕರೆಸಿದ್ರು, ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಅವ್ರು ಮಾಡ್ತಿರೋದು ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಹೇಳ್ಬೇಕಂದ್ರೆ ನನಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಸ್ವಲ್ಪ ತೊಗೊಳಕ್ಕೆ ಅವರು ಅಲೋ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಇದು ಮಾಡಿಲ್ಲ, ಯಾಕೆ ಸುಮ್ಮನೆ ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರಲ್ವ. ಮತ್ತು ಅವ್ರು ನನಗೆ ಹೇಳಿದರು ಲಾಸ್ಟಲ್ಲಿ, ಇಷ್ಟು ಕ್ಲಿಪ್ಪಿಂಗ್ ತೊಗೊಂಡ್ಮೇಲೆ ವೀಡಿಯೋ ಅಲೋ ಮಾಡಲ್ಲ, ವೀಡಿಯೋ ತೊಗೊಳ್ಬೇಡಿ ಅಂತ. ನೀವು ನೋಡ್ಬೋದು, ಅದು ವೀಡಿಯೋದಲ್ಲಿ ಸ್ವಲ್ಪ ಕ್ಯಾಪ್ಚರ್ ಆಗಿದೆ. ಆಮೇಲೆ ನನಗೆ ತೊಗೊಳಕ್ಕೇ ಆಗಿಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಮ್ಯಾಜಿಕ್ ಶೋ. ನಂಗೆ ತುಂಬ ಇಷ್ಟಪಟ್ಟು ಹೋದೆ ಮ್ಯಾಜಿಕ್ ಶೋಗೆ, ಯಾಕಂದರೆ ಯಾವಾಗಲೂ ನೋಡಿಲ್ಲ ಅಲ್ಲ, ನಾವು ಕೂಡ ನೋಡಲ್ಲ. ನೋಡಿ ಇದು ತಿರಂಗ ಕ್ರಾಕರಿ ಅಂತ. ಈ ಕ್ರಾಕರಿ ಇದರಲ್ಲಿ ಎಷ್ಟು ಚೆನ್ನಾಗಿದ್ವು ಅಂದರೆ ತುಂಬಾ ಚೆನ್ನಾಗಿದ್ವು. ಬಟ್ ರೇಟೆಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು. ನಾನು ಏನೂ ತೊಗೊಂಡಿಲ್ಲ ಫ್ರೆಂಡ್ಸ್ ಇಲ್ಲಿ. ಅಲ್ಲಿಂದ ಮುಂದೆ ಬಂದರೆ ಒಂದು ಫುಡ್ ಸ್ಟಾಲ್ ಇತ್ತು. ಇಲ್ಲಿ ಗೋಬಿ ಮತ್ತು ಪಾವ್ ಭಾಜಿ ತೊಗೊಂಡ್ವಿ. ಮತ್ತು ಇದರಲ್ಲಿ ಇದು ಆಲೂ ಟ್ವಿಸ್ಟರ್ ಅಂತ ಅದೊಂದು ತೊಗೊಂಡ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು.
ತುಂಬ ಖುಷಿ ಪಡ್ತಾಯಿದ್ರು ಅವರಿಬ್ಬರೂ. ನನ್ನ ಮಗ ಮಗಳು ಇದ್ರಲ್ಲಿ ಕೂರಬೇಕಂತ, ಬಟ್ ಅವರಿಬ್ಬರನ್ನ ಇದ್ರಲ್ಲಿ ಕೂರ್ಸೋಕ್ಕಾಗಲ್ಲ. ಯಾಕಂದರೆ ಇಬ್ಬರು ಚಿಕ್ಕವರೇ, ಅವರಿಬ್ಬರನ್ನು ಕೂರಿಸಿದ್ರೆ ಮತ್ತೆ ಕಷ್ಟ ಆಗುತ್ತೆ ಅಂತ ನಾನು ಕೂರಿಸಿಲ್ಲ. ನೆಕ್ಸ್ಟ್ ಒಂದು ಫುಡ್ ಸ್ಟಾಲ್ ಬರುತ್ತೆ, ಶುಗರ್ ಕೇನ್ದು. ಶುಗರ್ ಕೇನ್ ಜ್ಯೂಸ್ ಬೇಕಂತ ತೊಗೊಂಡ್ವಿ. ಆಂಟಿ ಇದ್ದರು, ತುಂಬ ಚೆನ್ನಾಗಿತ್ತು, ಮಾಡಿಕೊಟ್ರು, ಖುಷಿ ಆಯಿತು. ಇಲ್ಲಿದು ಬಾಂಬೆ ಚಾಟ್ಸ್ ಅಂತ. ಬಾಂಬೆ ಚಾಟ್ಸಲ್ಲಿ ನನಗೆ ಪಾವ್ ಭಾಜಿ ಮತ್ತು ವಡಾಪಾವ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅಲ್ಲಿ ವಡಾಪಾವ್ ಮತ್ತು ಗೋಬಿ ಪಾವ್ ಭಾಜಿ ತೊಗೊಂಡ್ವಿ. ನೆಕ್ಸ್ಟು ಲಾಸ್ಟ್ ಗೇಮಿಗೆ ಬಂದ್ವಿ. ಲಾಸ್ಟ್ ಗೇಮಲ್ಲಿ ಅವಳಿಗೆ ಹತ್ತಕ್ಕಾಗ್ತಾಯಿಲ್ಲ, ಅವ್ನು ಬಿಡ್ತಾಯಿಲ್ಲ, ಎಳ್ಕೊಂಡು ಎಳ್ಕೊಂಡು ಹೋಗ್ತಾನೆ. ನೋಡಿ ಇವಾಗ ಹೆಂಗೆ ಫುಲ್ ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋಗಿ ಒಂದು ಸಲ ಬಿಡ್ತಾನೆ, ಮತ್ತು ನೆಕ್ಸ್ಟ್ ಅವಳಿಗೆ ಹೋಗ್ಲಿಕ್ಕೆ ಆಗಲ್ಲ ಫ್ರೆಂಡ್ಸ್. ಅವಳಿನ್ನೂ ಚಿಕ್ಕವಳು, ಅವಳಿಗೆ ಹತ್ತೋಷ್ಟು ನಾಲೆಡ್ಜು ಇಲ್ಲ, ಅವಳಿಗೆ ಹತ್ತಕ್ಕೂ ಆಗ್ತಿರ್ಲಿಲ್ಲ. ಆದರೂ ಹತ್ಸ್ಕೊಂಡು ಹೋದ, ಫಸ್ಟ್ ರೌಂಡಲ್ಲೇ ಹತ್ಸ್ಕೊಂಡು ಹೋದ. ಇದೊಂದು 10 ಮಿನಿಟ್ಸ್ ಬಿಡ್ತಾರೆ ಆಟ ಆಡೋಕ್ಕೆ. ಇದಕ್ಕೆ 50 ರುಪೀಸು ಫೀಸು. ನೋಡಿ ಇವಾಗ ಈ ಕಡೆಯಿಂದ ಬಿಡ್ತಾನೆ, ಹತ್ತಿಸ್ತಾ ಫಸ್ಟ್ ರೌಂಡ್ ಹೆಂಗೋ ಕಷ್ಟಪಟ್ಟು ಹತ್ತಿಸ್ತಾ ಇವಾಗ ಈ ಕಡೆಯಿಂದ ಬಿಡ್ತಾನೆ ನೋಡಿ. ನೋಡ್ತಿರ್ಬೋದು ನೀವು, ಎಳ್ಕೊಂಡು ಬಂದಿದ್ದಾನೆ ಅವನು, ಅವನಿಗಿಷ್ಟ. ಆ ಗೇಮ್ ಮುಗಿಸ್ಕೊಂಡು ಟೈಮ್ ಆಯಿತು ಫ್ರೆಂಡ್ಸ್, ಮನೆಗೆ ಹೊರಟ್ವಿ. ಇಷ್ಟೇ ಎಕ್ಸಿಬಿಷನ್ನು. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.